ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಗೆ ಗಾಯವಾಯಿತು. ಹಾಗೆ ಕೈಯಿಂದ ವಿಸ್ಕಿ ಬಾಟಲ್ ಕಣ್ಮರೆಯಾಯಿತು. ಏನ್ whisky? Where are you whisky? ಬರೀ ಹುಡುಗಿರ್ ಕೈ ಕೊಡ್ತಾರೆ ಅಂದ್ಕೊಂಡೆ. ಇಲ್ಲ, ವಿಸ್ಕಿ ಕೂಡ ಬಸ್ಕಿ ಹೊಡೆಯೋ ಹಾಗೆ ಮಾಡುತ್ತೆ. ವಿಸ್ಕಿ ಎಂದು ಕೈಯಾಡಿಸಿ ಹುಡುಕುತ್ತಿದ್ದವನಿಗೆ ಸಿಕ್ಕಿದ್ದು ಆಕೆ ನೀಡಿದ್ದ ಗಿಫ್ಟ್ ಬಾಕ್ಸ್. ನೀನು ಓನರ್ ಹೋದ್ಮೇಲೆ ನೀನೇನು ಮಾಡ್ತಿದ್ಯಾ ಇಲ್ಲಿ ಎಂದು ಬಿಸಾಡಲು ನೋಡಿದ. ಆದರೆ ಅವಳ ಕೈಯಿಂದ ಕೊಟ್ಟ ಉಡುಗೊರೆ ಬಿಸಾಕೋ ಮನಸ್ಸು ಬರಲಿಲ್ಲ. ಆ ಗಿಫ್ಟ್ ಬಾಕ್ಸ್ ಅವಳೇ ಎನ್ನುವ ಹಾಗೆ ಭಾವಿಸಿ ಬಿಗಿದಪ್ಪಿ ಮಲಗಿದ. ಆ ರಾತ್ರಿ ಚಂದ್ರನಿಗೂ ಬೇಸರವಾಗಿತ್ತು. ಬೇಗ ಮನೆಗೆ ಹೋಗಿ ಸೂರ್ಯನಿಗೆ ಕೆಲಸ ಕೊಟ್ಟಿದ್ದ. ಮಾರನೇ ದಿವಸ ಇತ್ತ ವಿರಾಜ್ ಎದ್ದಾಗ ತಲೆ ತುಂಬ ಭಾರ ಅನಿಸಿತ್ತು. ಹುಡುಗ ಒಂದು ವಾರ ಕುಡಿಯೋ ಬಾಟಲ್ ನೆನ್ನೆ ಒಂದೇ ರಾತ್ರಿ ಕುಡ್ದಿದ್ದ ಎನ್ನೋಕೆ ಸಾಕ್ಷಿಯಾಗಿ ವಿಸ್ಕಿ ಬಾಟಲ್ಗಳು ಅವನ ಸುತ್ತ ಬಿದ್ದಿದ್ವು. ಅವನನ್ನು ಏಳಿಸಲು ಭಯಪಡುತ್ತಾ ಕೆಲಸಗಾರರು ದೂರವೇ ನಿಂತಿದ್ರು. ಕೈಯಲ್ಲಿ ಆ ಗಿಫ್ಟ್ ಬಾಕ್ಸ್ ಹಿಡ್ಕೊಂಡೇ ಕಣ್ಣು ಬಿಟ್ಟ. ತನ್ನ ಸುತ್ತ ಇದ್ದವರನ್ನ ನೋಡಿ, ಏನಿಲ್ಲಿ ಸಿನಿಮಾ ಶೂಟಿಂಗ್ ನಡೀತಿದ್ಯಾ? ಗೆಟ್ ಔಟ್ ಎಂದ. ಎಲ್ಲರೂ ಚೆಲ್ಲಾಪಿಲ್ಲಿ ಆದರು. ಕೈಯಲ್ಲಿದ್ದ ಗಿಫ್ಟ್ ಬಾಕ್ಸ್ ಹಿಡಿದು ರೂಮಿಗೆ ಹೋದ. ಪೊಲೀಸರ ಜೊತೆಗೆ ಸ್ಟೇಷನ್ ಬಳಿ ಇಳಿದ ರಮಣಕಾಂತ್ ಮುಖದಲ್ಲಿ ಆನಂದ. ನೀವೀಗ ಹೋಗಿ, ನಾವು ಕೆಲವು ಫಾರ್ಮಾಲಿಟೀಸ್ ಮುಗಿಸಿ ನಿಮಗೆ ಹಣ ತಲುಪಿಸ್ತೀವಿ ಎಂದ ಬಲಮುರಿ ಮಾತಿಗೆ ಕೈ ಮುಗಿದು, ಸರ್ ತುಂಬ ಉಪಕಾರ ಆಯಿತು. ನಾನು ಊಹೆ ಕೂಡ ಮಾಡಿರಲಿಲ್ಲ ಊರಿನ ಯಜಮಾನರು ಈ ರೀತಿ ಮೋಸ ಮಾಡಿರ್ತಾರೆ ಅಂತ. ಕಳ್ತನ ಮಾಡಿಸಿ ದುಡ್ಡು ಪಡೆದು ಮನೆಯೂ ಪಡೆದು ಮೋಸ ಮಾಡಿದರು. ಆದರೆ ನಿಮ್ಮ ಬುದ್ಧಿವಂತಿಕೆಯಿಂದ ಹಣ ಅದಕ್ಕೆ ವಾಪಸ್ ಬಂತು ಎಂದು ಹೇಳುವಾಗ, ಅದು ಕಾಮನ್ ಸೆನ್ಸ್ ಕಣ್ರಿ. ಅಷ್ಟೊಂದು ಹಣವನ್ನು ಯಾರಾದರೂ ಕ್ಯಾಶ್ ಕೊಡ್ತಾರಾ ಹೇಳಿ? ಕೊಟ್ಟರು ಅಂದರೆ ಏನೋ ಗಿಮಿಕ್ ಇದೆ ಅನ್ನಿಸ್ತು. ಹೋಗಲಿ ಬಿಡಿ, ಇನ್ಮೇಲಾದರೂ ಜೋಪಾನ ಎಂದ ಬಲಮುರಿ. ಸರಿ ಸರ್ ಎಂದು ರಮಣಕಾಂತ್ ಹೊರಟಾಗ ಹೋಗುತ್ತಿದ್ದವರ ಕಡೆಗೆ ನೋಡುವ ಬಲಮುರಿಗೆ ಕಮಿಷನರ್ ಕಡೆಯಿಂದ ಕರೆ ಬಂತು. ಹಲೋ, ಹೇಳಿ ಸರ್ ಎಂದ. ಏನೋ ಹೇಳಿದ್ರಿ, ಯಾವುದೋ ಚೀಪ್ ಗ್ಯಾಂಗ್ ಮಾಡಿರುತ್ತೆ ಹಾಗೆ ಹೀಗೆ ಅಂತ. ಆ ವಿರಾಜ್ ಸಿಂಹಾದ್ರಿ ಹೇಳಿದ ಹಾಗೆ ಆಯ್ತಲ್ಲ, ಅಷ್ಟು ಕ್ಯಾಶ್ ಕೊಟ್ಟವರೇ ಕಳ್ಳತನ ಮಾಡಿಸಿದ್ದಾರೆ ಅಂತ. ನೋಡಿದ್ರಾ ನಾನು ಯಾಕೆ ಅವ್ರ ಮಾತು ಕೇಳಿದ್ದು ಅಂತ ಎಂದಾಗ ಬಲಮುರಿಗೆ ಮತ್ತೆ ವಿರಾಜ್ ಕಾರಣ ಅವಮಾನವಾಯಿತು. ಸುಮ್ಮನಿದ್ದ. ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಅವ್ರು ತುಂಬ ಇಂಟೆಲಿಜೆಂಟ್. ಯಾವುದನ್ನು ಬರೀ ನೋಟದಲ್ಲಿ ನೋಡಲ್ಲ, ಅವ್ರ ಜೊತೆಗೆ ಆಳದಲ್ಲಿ ಇಳಿದು ನೋಡ್ತಾರೆ. ಫಾರ್ಮಾಲಿಟೀಸ್ ಮುಗಿಸಿ ಅವ್ರ ಹಣ ವಾಪಸ್ ಕೊಟ್ಟು ಬನ್ನಿ ಎಂದು ಕರೆ ಕಟ್ ಮಾಡಿದ್ರು ಕಮಿಷನರ್. ಓಕೆ ಸರ್ ಎಂದು ತಲೆಯಾಡಿಸಿದವನಿಗೆ ವಿರಾಜ್ನ ಒಂದು ಸಲ ಯಾವುದಾದ್ರೂ ಕೇಸಲ್ಲಿ ತಗುಲಾಕಿಸಬೇಕು, ಇಲ್ಲ ಅವನನ್ನು ತನ್ನ ತಾಳಕ್ಕೆ ಕುಣಿಯುವ ಹಾಗೆ ಮಾಡಬೇಕು ಎಂಬ ಆಸೆ ಅತಿಯಾಯಿತು. ಅವಕಾಶಕ್ಕಾಗಿ ಕಾಯುತ್ತಾ ಮುಷ್ಟಿ ಬಿಗಿ ಮಾಡಿ ಸ್ಟೇಷನ್ ಒಳಗೆ ನಡೆದ.
ಸಿಂಹಾದ್ರಿ ಮನೆ. ಡ್ಯಾಡಿ, ಮಮ್ಮಿ ಎಂದು ಕೂಗುತ್ತಾ ರಮಣಕಾಂತ್ ಜೊತೆಗೆ ಬಂದ್ಬಿಟ್ಟಿದ್ದ ವರುಣ್ ಅವರನ್ನು ನೋಡಿದ ಕೂಡಲೇ, ರಮಣಕಾಂತ್ ಅವರು ಬನ್ನಿ ಬನ್ನಿ ಎಂದು ಸ್ವಾಗತಿಸಿ ಆತ್ಮೀಯತೆಯಿಂದ ಸೋಫಾ ಮೇಲೆ ಕೂರಿಸಿದರು ಧೀರೇಂದ್ರ. ಆದರೆ ದಿಢೀರೆಂದು ಅವರ ಆಗಮನ ಯಾಕೆ ಎಲ್ಲರಿಗೂ ತುಸು ಅನುಮಾನ. ಅಜ್ಜಿ, ವರ್ಷ ಹಾಗೆ ಪರಿ ಮತ್ತು ಗಿರಿಜಾ ಕೂಡ ಬಂದರು. ಎಲ್ಲರಿಗೂ ಕೈ ಮುಗಿದು ನಮಸ್ಕರಿಸಿದರು ರಮಣಕಾಂತ್. ಡ್ಯಾಡಿ ಅವ್ರ ದಾರಿಯಲ್ಲಿ ಸಿಕ್ಕಿದ್ರು, ನೀವು ಯಾವಾಗ ಫ್ರೀ ಇರ್ತೀರಾ ಅಂತ ಕೇಳಿದ್ರು. ನಾನೇ ಈಗ ಬಿಟ್ಟರೆ ನಾಳೆಯಿಂದ ನೀವು 3 ದಿವಸ ಸಿಗಲ್ಲ, ಚೆನ್ನೈಗೆ ಹೋಗ್ತೀರಾ ಅಂತ ವಿಚಾರ ಹೇಳಿ ಕರ್ಕೊಂಡು ಬಂದೆ ಎಂದ ವರುಣ್. ರಮಣಕಾಂತ್ ಅವರೇ, ಕಾಫಿ ಟೀ ಏನು ತಗೊಳ್ತೀರಾ ಎಂದು ವಿಚಾರಿಸಿದರು ಗಿರಿಜಾ. ಯಾಕೋ ಅವರ ಎದೆಯಲ್ಲಿ ಒಂಥರ ಭಯ. ಏನು ಬೇಡಮ್ಮ ಎಂದವರು. ಧೀರೇಂದ್ರ ಅವರೇ, ನಾನು ಒಂದು ವಿಚಾರ ಮಾತಾಡಬೇಕಿತ್ತು ಎಂದು ಮಾತಾಡಲು ಹಿಂದು ಮುಂದೆ ನೋಡ್ತಿದ್ದಾಗ, ಹೇಳಪ್ಪ ರಮಣ, ಏನೇ ಇದ್ದರೂ ನಿಮ್ಮವರೇ ಅಂದ್ಕೊಂಡು ಹೇಳು ಎಂದು ಅಜ್ಜಿ ಮಧ್ಯ ಬಂತು. ಯಾಕೋ ಅಜ್ಜಿಗೆ ವಿಚಾರ ಸಿರಿ ಮತ್ತು ರಾಜನಿಗೆ ಸೇರಿದ್ದು ಅನಿಸಿತು. ದೊಡ್ಡೋರ ಸಮಯ ಹಾಳು ಮಾಡೋದು ಬೇಡ ಎಂದ್ಕೊಂಡು, ಅದು ಧೀರೇಂದ್ರ ಅವರೇ, ಈಗಾಗಲೇ ಎಲ್ರಿಗೂ ಗೊತ್ತಾಗಿರುತ್ತೆ ವಿರಾಜ್ ನನ್ನ ಮಗಳು ಸಿರಿನ ಎಷ್ಟು ಕಾಳಜಿ ಮಾಡ್ತಾರೆ, ಹಾಗೆ ಸಿರಿ ಕೂಡ ಅವ್ರ ಜೊತೆಗೆ ಧೈರ್ಯದಿಂದ ಇರ್ತಾಳೆ ಅವರಿಬ್ಬರು ಎಂದು ರಮಣಕಾಂತ್ ಹೇಳುವ ಮುನ್ನವೇ ಅಜ್ಜಿ ಈಗಾಗಲೇ ವಿರಾಜ್ ತನ್ನ ಪ್ರೀತಿನ ಸಿರಿಗೆ ಹೇಳಿ ಆಕೆ ಒಪ್ಪಿರಬಹುದು, ಅದು ಸಿರಿ ಕೂಡ ರಮಣಕಾಂತ್ ಅವ್ರಿಗೆ ಹೇಳಿರಬಹುದು ಎಂದ್ಕೊಂಡು, ಆ ವಿಚಾರ ಅವರಿಬ್ಬರನ್ನು ಒಂದು ನಿಮಿಷ ಜೊತೆಯಲ್ಲಿ ನೋಡೋರಿಗೆ ಗೊತ್ತಾಗುತ್ತೆ ಬಿಡಪ್ಪ, ಅವರಿಬ್ಬರು ಡಾಬರ್ ಹನಿ ನಂದಿನಿ ಮಿಲ್ಕ್ ಇದ್ದಂಗೆ ಎಂದು ಒದರಿ ಬಿಡ್ತು. ತಕ್ಷಣ ಎಲ್ಲರೂ ಅಜ್ಜಿ ಕಡೆ ನೋಡುವಾಗ ರಮಣಕಾಂತ್ ಮೊಗದಲ್ಲಿ ನಗು ಮೂಡಿತು. ಅವರಿಗೂ ಇಬ್ಬರ ಪ್ರೀತಿ ಅರಿವಾಗಿದೆ ಎಂದು. ಅದಕ್ಕೆ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡಿಸೋದಾ ಅಂತ ಎಂದು ರಾಗ ತೆರೆದಾಗ, ಖಂಡಿತ ಮಾಡ್ಕೋಬೋದು ಅಂಕಲ್ ಎನ್ನುತ್ತಾ ಮನೆಯೊಳಗೆ ಬಂದನು ಲಂಕಾಧಿಪತಿ. ಅಜ್ಜಿ ಮತ್ತು ವರ್ಷಾಗೆ ಖುಷಿಯೋ ಖುಷಿ. ಆ ಮಾತು ಕೇಳ್ತಾ ರಮಣಕಾಂತ್ ಕಣ್ಣರಳಿಸಿ ನಿಂತಾಗ, ಕೂತ್ಕೊಳ್ಳಿ ಅಂಕಲ್, ಓ ಸಾರಿ ಮಾವ, ಕೂತ್ಕೊಳ್ಳಿ. ನನಗೆ ಮಂಡೋದ್ರಿ ಅಂದರೆ ಹೆವಿ ಲವ್, ಮಂಡೋದ್ರಿಗೂ ನಾನಂದರೆ ಜಾಸ್ತಿ ಪ್ರೀತಿ. ನಾನೇ ನಿಮ್ಮನ್ನು ಅಪ್ರೋಚ್ ಮಾಡಬೇಕು ಅಂದ್ಕೊಂಡೆ, ನೀವೇ ಬಂದು ಕೇಳೋ ಹಾಗಾಯಿತು ನೋಡಿ. ನಮ್ಮ ಮದುವೆನ ಅಪೋಸ್ ಮಾಡೋ ವಿಪಕ್ಷಗಳು ಇಲ್ಲಿ ಇಲ್ಲ, ಎಲ್ಲರೂ ಒಂದೇ ಉತ್ತರ ಎಂದು ಎಲ್ಲರ ಮುಖ ನೋಡಿದ. ಎಲ್ಲರೂ ಸುಮ್ಮನೆ ನಿಂತಿದ್ರು. ಹಾಗೆ ಗಿರಿಜಾ ಕಡೆ ನೋಡಿದ. ಅವ್ರು ಸ್ವಲ್ಪ ಮುಖ ಚಿಕ್ಕದು ಮಾಡಿದ್ದು ಅರ್ಥವಾಗಿತ್ತು. ಏನೇ ಆದರೂ ಯಾರು ಬಂದರು ಯಾರು ಹೋದರು, 108 ಅಡ್ಡಿ ಆತಂಕ ಎದುರಾದರೂ ಲಂಕಾಧಿಪತಿಗೆ ಮಂಡೋದ್ರಿ ಸೇರೋದು ಸೇರಲೇಬೇಕು ಎಂದು ಸೂಕ್ಷ್ಮವಾಗಿ ಉತ್ತರಿಸಿದ ಹುಡುಗ. ಹಾಗೆ ಅಜ್ಜಿ ಕಡೆ ನೋಡಿ ರಮಣಕಾಂತ್ಗೆ ನೀವು ಹೇಳಿ ಎಂದು ಸನ್ನೆ ಮಾಡಿದ. ರಮಣಕಾಂತ್ ಮೊದಲೇ ಸೂಕ್ಷ್ಮ ಸ್ವಭಾವದವರು. ಒಂದು ವೇಳೆ ದೊಡ್ಡೋರು ಒಪ್ಪಿಗೆ ಕೊಡದೆ ಈತನೇ ಹೇಳ್ತಿದ್ದಾನೆ ಎಂದು ತಬ್ಬಿಬ್ಬಾದ್ರೆ ಎಂದು ಅಜ್ಜಿ ಬಾಯಲ್ಲಿ ಹೇಳಿಸಲು ನೋಡಿದ ಹುಡುಗ. ಆಗ ಅಜ್ಜಿ, ರಮಣ ಇನ್ನೇನು ಎಲ್ಲ ಮುಗೀತಲ್ಲ, ನಮ್ಮ ಮನೆಗೆ ಸಿರಿ ಸೊಸೆಯಾಗಿ ಬರೋದು ನಮ್ಮೆಲ್ರಿಗೂ ಖುಷಿನೇ, ಏನೋ ಧೀರು ಎಂದು ಧೀರೇಂದ್ರ ಕಡೆ ನೋಡಿದಾಗ, ಸಿರಿ ತುಂಬ ಒಳ್ಳೆ ಹುಡುಗಿ, ನಮ್ಮನೆಗೆ ಸೇರೋದು ನಮಗೂ ಖುಷಿಯೇ ಎಂದರು ಧೀರೇಂದ್ರ. ಅವರಿಗೆ ಮನೆಯ ಬಿಕ್ಕಟ್ಟಿನ ಸ್ಥಿತಿ ಬಗ್ಗೆ ಯಾರಿಗೂ ತೋರಿಸ್ಕೊಂಡು ಬೇಸರ ತರೋದು ಇಷ್ಟ ಇರಲಿಲ್ಲ. ಅದಲ್ಲದೆ ವಿರಾಜ್ ನೇರವಾಗಿ ಸಿರಿ ಎಂದರೆ ಇಷ್ಟ ಮತ್ತು ಅವಳಿಗೂ ಒಪ್ಪಿಗೆ ಎಂದು ಕೇಳಿ ಸಮಾಧಾನ ಆಗಿತ್ತು. ಮತ್ತೆ ಮಾವ, ಅದೇ ಮುಹೂರ್ತಕ್ಕೆ ನನ್ನ ಹಾಗೂ ಸಿರಿ ಮದುವೆ ನಡೆಯುತ್ತೆ, ಹೋಗಿ ನಿಮ್ಮ ಮಗಳಿಗೆ ಹೇಳಿ ಎಂದು ಗಿರಿಜಾ ಮುಖ ನೋಡ್ತಾನೆ ವಿರಾಜ್. ಅವ್ರ ಮುಖ ಮಂಕಾಗಿತ್ತು. ಅದನ್ನು ಕಂಡು ಗುಳಿಕೆನ್ನೆಯಲ್ಲಿ ಈಗ ನನ್ನ ಮಂಡು ಮದುವೆ ಹೇಗೆ ಯಾರು ನಿಲ್ಲಿಸ್ತಾರೆ ಅಂತ ನಾನು ನೋಡ್ತೀನಿ ಎಂದ್ಕೊಂಡ. ರಮಣಕಾಂತ್ಗೆ ದೊಡ್ಡ ಸಮಸ್ಯೆ ಮಂಜಿನ ರೀತಿಯಲ್ಲಿ ಕರಗಿದ ಹಾಗೆ ಖುಷಿಯಾಯಿತು. ತುಂಬ ಸಂತೋಷ ಆಯಿತು ವಿಚಾರ ಕೇಳಿ. ಮತ್ತೆ ನಾನಿನ್ನೂ ಬರ್ತೀನಿ ಎಂದು ಕೈ ಮುಗಿದು ಹೋಗುವಾಗ ವಿರಾಜ್ ತಾನೇ ತನ್ನ ಮಾವನಿಗೆ ಡ್ರಾಪ್ ಕೊಟ್ಟು ಬರುವೆ ಎಂದು ಅವ್ರ ಜೊತೆಗೆ ಹೊರಟ. ಎಲ್ರಿಗೂ ಖುಷಿಯಾಯಿತು. ಸಿಹಿ ತಿಂದು ಸಂಭ್ರಮಿಸಬೇಕು ಎಂದ್ಕೊಂಡು ಹಾಗೆ ಗಿರಿಜಾ ಕಡೆ ಬಂದು, ಸಿರಿ ಈ ಮನೆ ಸೊಸೆ ಆಗೋದ್ರಲ್ಲಿ ಅನುಮಾನನೇ ಬೇಡ ಎಂದು ವರ್ಷ ಕಡೆ ನೋಡಿ, ಹೋಗೆ ಪಾಯಸ ಮಾಡು ಎಂದು ನಗುತ್ತಾ ಹೋಯಿತು ಅಜ್ಜಿ. ಆದರೆ ಗಿರಿಜಾ ಮಾತ್ರ ಮುಂದೆಂಗೆ ಎನ್ನುವ ಚಿಂತೆಯಲ್ಲಿ ರಾಯರಿಗೆ ಕೈ ಮುಗಿದರು. ಮಹಡಿ ಮೇಲೆ ಬಟ್ಟೆ ಒಣ ಹಾಕುತ್ತಿದ್ದ ಸಿರಿ ಕಣ್ಣಿಗೆ ತನ್ನಪ್ಪ ವಿರಾಜ್ ಜೊತೆಗೆ ಕಾರಲ್ಲಿ ಬಂದಿದ್ದು ಕಂಡಿತು. ತಕ್ಷಣ ಕೆಳಗೆ ಬಂದೆ ನೋಡಲು ಕಾರ್ ಒಳಗೆ ಕೂತು ಫ್ಲೈಯಿಂಗ್ ಕಿಸ್ ಎಸೆದಿದ್ದ ವಿರಾಜ್. ಅವನನ್ನ ದುರ್ಗುಟ್ಟಿ ಅಪ್ಪನ ಕಡೆ ನೋಡುವಾಗ ಅವರು ಬನ್ನಿ ಅಳಿ ಅಂದ್ರೆ ಒಳಗೆ ಎಂದು ಕರೆದರು. ಆದರೆ ಅವನು, ಈಗ ಬೇಡ ಮಾವ, ಹೋಗಿ ಸಿಹಿ ಸುದ್ದಿ ಕೊಡಿ, ಮತ್ತೆ ಬಂದು ಹೋಗೋದು ಇದ್ದೇ ಇರುತ್ತೆ, ನೀವು ಹೋಗಿ ರೆಸ್ಟ್ ಮಾಡಿ ಎಂದು ನಗುತ್ತಾ ಆತಂಕದಲ್ಲಿ ನಿಂತಿದ್ದ ಸಿರಿ ಕಡೆ ನೋಡ್ತಾ ಬಾಯ್ ಮಂಡು ಎಂದು ಹೋಗಿದ್ದ. ಆತ ಹೋದ ಕೂಡಲೇ ಅಪ್ಪನಿಗೆ ಆಸರಿಯಾಗಿ ಒಳಗೆ ಕರ್ಕೊಂಡು ಬಂದಳು ಸಿರಿ. ಏನಪ್ಪ ಅವ್ರು ನಿಮ್ಮ ಜೊತೆ ಬಂದಿದ್ರು ಎಂದಳು. ಆಗ ರಮಣಕಾಂತ್ ಪೂರ್ತಿ ವಿಚಾರ ಹೇಳ್ತಾರೆ. ಕೇಳಿದವಳು, ಏನು ಹೇಳ್ತಾ ಇದ್ದಾರಪ್ಪ, ಆ ಮನೆಯವರು ಮದುವೆಗೆ ಒಪ್ಪಿಗೆ ಕೊಟ್ರಾ ಎಂದು ಸಿರಿ ಕೇಳುವಾಗ, ಅಷ್ಟೇ ಅಲ್ಲ ಮಗಳೇ, ಅಳಿಯಂದು ಕೂಡ ಅಲ್ಲೇ ಇದ್ರು, ಅವರೇ ನೇರವಾಗಿ ಮದುವೆಗೆ ಒಪ್ಪಿಗೆ ಅಂದರು, ಒಳ್ಳೆ ಹೂ ಎತ್ತ ಹಾಗೆ ಸರಳವಾಗಿ ಮಾತುಕತೆ ಮುಗೀತು ಎಂದರು ರಮಣಕಾಂತ್. ಅವಳಿಗೆ ಅಚ್ಚರಿಯಾಯಿತು. ವಿರಾಜ್ ಸರ್ ಒಪ್ಪಿಗೆ ಕೊಟ್ರಾ ಎಂದು ಕೇಳುವಾಗ, ಅಷ್ಟೇ ಅಲ್ಲ, ನನ್ನ ಮಾವ ಅಂತ ಕರೆಯೋಕೆ ಶುರು ಮಾಡಿದ್ದಾರೆ ಅಳಿಯಂದ್ರು ಕಣಮ್ಮ ಎಂದು ಖುಷಿಯಿಂದ ಹೇಳಿದರು ರಮಣಕಾಂತ್. ವಿರಾಜ್ ಸರ್ ಯಾಕೆ ಈ ರೀತಿ ಮಾಡ್ತಿದ್ದಾರೆ? ನಿನ್ನೆ ತಾನೇ ಅಷ್ಟೆಲ್ಲ ಆಗಿದೆ, ಇವತ್ತಿಷ್ಟು ಬೇಗ ಹೇಗೆ ಮತ್ತೊಂದು ಟ್ವಿಸ್ಟ್ ಕೊಡ್ತಾರೆ, ಅವ್ರ ಉದ್ದೇಶ ಏನು ಎಂದು ಆಲೋಚನೆಗೆ ಬಿದ್ದಳು. ಮಗಳೇ, ಅವರೇ ನನ್ನ ಡ್ರಾಪ್ ಮಾಡಿ ಹೋದರು, ನಮ್ಮ ಹಣ ವಾಪಸ್ಸಿಗೂ ಕಾರಣ ಆದರು, ಈಗ ಮದುವೆಗೆ ಒಪ್ಪಿಗೆ ಕೊಟ್ಟರು, ಏನು ಚಿಂತೆ ಮಾಡಬೇಡಿ, ಸಿರಿಗೆ ಏನು ಬೇಕು ಏನು ಬೇಡ ನಾವು ನೋಡ್ಕೋತೀವಿ ಅಂದರು ಅಳಿಯಂದ್ರು. ಒಳ್ಳೆ ಸಮಯ ಬರ್ತಿದೆ ಮಗಳೇ, ನಿನ್ನ ಮದುವೆ ಅದೇ ಮುಹೂರ್ತದಲ್ಲಿ ಖಚಿತ ಮಗಳೇ, ರಾಯರ ದರ್ಶನ ಮಾಡಿ ಬರಬೇಕು, ಸ್ನಾನ ಮಾಡಿ ಹೋಗಿ ದರ್ಶನ ಮಾಡಿ ಬರ್ತೀನಿ ಎಂದು ಸ್ನಾನಕ್ಕೆ ಹೋದರು ರಮಣಕಾಂತ್. ಆದರೆ ಸಿರಿ ಮಾತ್ರ ಚಿಂತೆಯಲ್ಲಿ ನಿಂತಲ್ಲೇ ನಿಂತಿದ್ಲು. ಮುಂದೆ ವಿರಾಜ್ ಪ್ಲಾನ್ ಏನು? ಅವಳು ನಿನ್ನೆ ತಾನೇ I hate you ಅಂದ್ಲು, ಆದರೆ ಇವನು ಏನೋ ಇಬ್ಬರು ಲವ್ ಮಾಡ್ತಾ ಇದ್ದಾರೆ ಅಂತ ಬಿಲ್ಡಪ್ ಕೊಟ್ಟು ಮದುವೆಗೆ ಒಪ್ಪಿಗೆ ಕೊಟ್ಟ.
ಮುಂದಿನ ಸಂಚಿಕೆಯಲ್ಲಿ ನಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಯಾಕೆ ಎಂದು ಆಕೆ ಕೇಳುತ್ತಾ ಬಂದವಳನ್ನು ತನ್ನ ಮೇಲೆ ಎಳೆದು ಕೂರಿಸಿಕೊಂಡ. ಏಳಲು ನೋಡಿದಾಗ ಹೊರಗೆ ಜಾಸ್ತಿ ಬಿಸಿಲಿದೆ ಮಂಡೋದರಿ, ಈ ರೀತಿ ನಡ್ಕೊಂಡೆಲ್ಲ ಬರಬೇಡ, ಮದುವೆ ಬೇರೆ ಹತ್ತಿರ ಇದೆ, ನೀನು ಟ್ಯಾನ್ ಆದರೆ ಕಷ್ಟ, ನನಗೆ ನನ್ನ ಹಾಫ್ ಶರ್ಟ್ ಪಳ ಪಳ ಹೊಳಿತಾ ಇರಬೇಕು ಎಂದು ಪ್ರೀತಿಯಿಂದ ಮೆತ್ತಗೆ ಹಣೆಗೆ ಹಣೆ ಸೇರಿಸಿದ ಲಂಕಾಧಿಪತಿ. ಹೇಗನ್ನಿಸ್ತು ಕಥೆಯ ಟ್ವಿಸ್ಟ್? ಮತ್ತೊಮ್ಮೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.